ಆಮೇಲೆ ಇದು ಗೋಕೃಪಾಮೃತ ಅಂತ ಒಂದು ನಲವತ್ತು ಬಾಟಲ್ಸ್ ತಯಾರು ಮಾಡ್ಕೊಂಡು ಬಂದಿದೆ. ಯಾರ ಹತ್ರ ಇಲ್ವೋ ಅವ್ರು ತಗೊಂಡು ಹೋಗ್ಬೋದು. ಹೋಗುವಾಗ ಒಂದು ಬ್ಯಾರೆಲ್ಗೆ ಇದು ಒಂದು ಲೀಟ್ರ್ ಹಾಕಿ, ಆ ನಂತರ ಒಂದು ಅಥವಾ ಎರಡು ಕೆ ಜಿ ಬೆಲ್ಲ ಹಾಕಿ, ಒಂದು ಎರಡು ಕೆ ಜಿ ಮಜ್ಜಿಗೆ ಹಾಕಿ, ಒಂದು ಐದು ಆರು ದಿವಸ ಅದನ್ನು ಕ್ಲಾಕ್ ವೈಸ್ ಹೀಗೆ ಬೆಳಗ್ಗೆ ಸಾಯಂಕಾಲ ಎರಡು ವೇಳೆ ತಿರುಗಬೇಕು. ಇದು ಒಂದು ದ್ರಾವಣ ತಯಾರಾಗುತ್ತೆ, ಇದು ಕಲ್ಚರ್ ತಯಾರಾಗುತ್ತೆ. ಇದನ್ನು ಬೇಕಾದವ್ರಿಗೆ ಬೇಕಾದಷ್ಟು ಕೊಡ್ತಾ ಹೋಗ್ಬೋದು ಭವಿಷ್ಯದಲ್ಲಿ. ಇದು ಗೋಕೃಪಾಮೃತ ಅಂತ. ಇದೇ ರೀತಿ ಇನ್ನೂ ಸಾಕಷ್ಟು ಇವೆ. ನಮ್ದು ಗೋನಂದ ಜಲ ಅಂತ ಒಂದಿದೆ, ತಂದಿರ ತರ್ಲಿಕ್ಕೆ ಹೇಳಿದ್ನಲ್ಲ ನಿಮ್ಗೆ. ಇದನ್ನು ಯಾರು ಬೇಕಾದವ್ರು ಬೇಕಾದವ್ರು ಬೇಕಾದಷ್ಟು ಕೊಡ್ತಾನೆ ಹೋಗ್ಬೋದು. ಒಂದ್ ಲೀಟರ್ ಇರುವಾಗಲೇ ಮತ್ತೆ ಇದನ್ನೇ ರಿಪೀಟ್ ಮಾಡ್ಬೋದು. ಆದ್ರೆ ಬರೀ ಇದರಿಂದ ಬೆಳೆ ಬರುತ್ತೆ ಅಂತ ಯಾರು ತಪ್ಪು ಭಾವನೆ ಮಾಡ್ಕೋಬಾರ್ದು. ಭೂಮಿಗೆ ಕಂಪೋಸ್ಟ್ ಅಥವಾ ಬೇರೆ ಬೇರೆ ಗೊಬ್ಬರಗಳನ್ನ ಹಾಕಬೇಕು. ಕಂಪೋಸ್ಟ್ ಹಾಕ್ಬೋದು, ಎರೆಹುಳು ಗೊಬ್ಬರ ಇರ್ಬೋದು, ಅಥವಾ ಈ ಹಸಿರೆಲೆ ಗೊಬ್ಬರ ಇರ್ಬೋದು. ಯಾವುದೇ ಗೊಬ್ಬರಗಳನ್ನ ನಾವು ಸಾವಯವ ಗೊಬ್ಬರಗಳನ್ನು ಹಾಕಲೇಬೇಕು. ಆಮೇಲೆ ಮೇಲ್ಗಡೆ ಈ ಉಪಚಾರನೂ ಮಾಡಬೇಕು. ಎರಡೂ ಕೆಲಸ ಆಗ್ಬೇಕು. ಈಗ ಇವ್ರು ಮಾಡ್ತಾ ಇರುವಂಥ ಪ್ರಕ್ರಿಯೆಗಳು ಆ, ಎಷ್ಟಾಗ್ತಾವ? ಏ ಏ ಕೆತ್ ಕಿತ್ತಿ ಒಣ ರೀ ಸಗಳಿ ಇವೆಲ್ಲ ಸೇರಿ ಒಂದು ಹದಿನೈದು ದ್ರಾವಣಗಳನ್ನು ಇಲ್ಲಿ ತಯಾರು ಮಾಡ್ತಾರೆ. ಅಷ್ಟು ಪೇಷನ್ಸ್ ಐತಿ ನಿಮ್ಮ ಹತ್ರ? ಹಸಿವೆ ಆಗಿ ಆಗಿರ್ಬೇಕಲ್ಲ? ಇಲ್ಲ, ಇದೆಲ್ಲ ಮುಗಿಸ ಹೋಗೋದಾದ್ರೆ ಸಾಯಂಕಾಲ ಐದು ಗಂಟೆ ಆಗ್ತದೆ. ಆಗ್ಬೋದಾ? ಎರಡೇ ಸಾಕು. ಗುರುಗಳು ಚಲೋ ಬಂದ್ರು. ಅಲ್ಲ, ಆಗಳನ್ನ ಶುಗರ್ ಹೆಚ್ಚಾಗಿತ್ತು. ಹಾ, ಸ್ಟಾರ್ಟ್ ಶುರು ಮಾಡ್ರಿ. ಇದರಲ್ಲಿ ಭಾಷಣ ಕಡಿಮೆ ಮಾಡ್ಬೇಕಾ? ಬರೇ ಇದನ್ನ ಹೇಗ್ ಮಾಡೋದು, ಇದು ಎದಕ್ ಬರುತ್ತೆ ಇಷ್ಟ ಹೇಳೋದು.
ಒಂದೇದು ಬರ್ಕೊಳ್ರಿ, ಇದು ಮಜ್ಜಿಗೆ ಕಷಾಯ ಅಂತೇಳಿ, ಮಜ್ಜಿಗೆ ರಸಾಯನ ಅಥವಾ ಮಜ್ಜಿಗೆ ಕಷಾಯ.
ಏ ಇದು ನೋಡ್ರಿ ಕಷಾಯ, ನಾ ಹೇಳ್ತೀನಿ ಕೇಳ್ರಿ. ತಾಮ್ರ ತಕ್ರ ರಸಾಯನ, ತಾಮ್ರ ತಕ್ರ ರಸಾಯನ ಇದ್ರ ಹೆಸರು. ತಾಮ್ರ ಅಂದ್ರೆ ಈ ತಂಬಿಗೆ, ಅಥವಾ ಯಾವುದೇ ಚಮಚ ಬಿಡ್ಬೋದು, ಅಥವಾ ಯಾವುದೇ ಒಂದು ಪದಾರ್ಥವನ್ನು ಇದ್ರೊಳಗೆ ಬಿಡ್ಬೋದು. ತಕ್ರ ಅಂದ್ರೆ ಹುಳಿ ಮಜ್ಜಿಗೆ, ಎರಡಾದ್ರೆ ಸಾಕು.
ಹುಳಿ ಮಜ್ಜಿಗೆ.
ತಾಮ್ರ ತಕ್ರ ರಸಾಯನ.
ಇದನ್ನೇನು ಮಾಡೋದು, ಇದಕ್ಕೆ ಒಂದು ಏನಾದರೂ ಸುತ್ತಳಿ ಕಟ್ರಿ, ಕಟ್ಟಿ ಇದು ಮಜ್ಜಿಗೆ ಇದೆ ಇದ್ರೊಳಗೆ, ಇದನ್ನು ಇದ್ರೊಳಗೆ ಹಾಕಿ ಬಿಡೋದು. ಪ್ರತಿದಿನ ಅಥವಾ ಎರಡು ಮೂರು ದಿನಕ್ಕೊಮ್ಮೆ ಇದನ್ನ ಹಿಂಗೆ ಅಳಗಾಡಿಸ್ತಾ ಹೋಗ್ತಿರ್ಬೇಕಷ್ಟೆ.
ನಲವತ್ತೈದು ದಿನಕ್ಕೆ ಇದು ಹುಳಿ ಮಜ್ಜಿಗೆ ತಯಾರಾಗುತ್ತೆ. ಅದು ನಿಮಗೆ ಮುಂದೆ ಒಂದೂವರೆ ವರ್ಷ ತನಕ ಬರ್ತದೆ. ಒಂದೂವರೆ ವರ್ಷ ವ್ಯಾಲಿಡಿಟಿ ಇರ್ತದೆ ಇದ್ರದ್ದು. ಇದನ್ನ ಪಂಪಿಗೆ ಒಂದು ಲೀಟರ್ ಹಾಕಿ ಸ್ಪ್ರೇ ಮಾಡಿದರೆ ನಿಮ್ಮ ಎಲೆ ಚುಕ್ಕೆ ರೋಗ, ರಸ ಹೀರುವ ಕೀಟಗಳು ಕಂಟ್ರೋಲಿಗೆ ಬರ್ತವೆ.
ಎಲೆ ಮುದುಡೋದು, ಎಲೆ ಮುದುಡೋದು
ಹಾಂ, ಮುಟು ರೋಗ, ಮುಟು ರೋಗಕ್ಕೂ ಔಷಧ ಐತಿ.
ಸ್ವಲ್ಪ ಸ್ಲೋ ಆಗಿ ಎಕ್ಸ್ಪ್ಲೈನ್ ಮಾಡ್ಬೇಕು, ತುಂಬಾ ಅಮ್ಮವ್ರೆ ಹದಿನೈದಿವೆ, ಹದಿನೈದು.
ಟೈಮ್ ಒಂದಿಲ್ಲ, ಹದಿನೈದು ಇದೆ.
ಅಮ್ಮ ರೆಕಾರ್ಡ್ ಮಾಡಿರ್ತಾರೆ, ಆಮೇಲೆ ಹಾಕ್ತಾರೆ ನಿಮಗೆಲ್ಲ.
ಹಾಂ,
ಏ ಏ ಸಂದೀಪ್, ನೀನು ನೀನು ಮಾಡಯ್ಯ, ಅನುವಾದ ಮಾಡು, ಕನ್ನಡ ಟು ಕನ್ನಡ.
ಕನ್ನಡ. ಹಾಂ,
ನಿಮ್ಗೆ ಏನ್ ಅರ್ಥ ಇಲ್ಲ ಕೇಳಿ, ನಾನು ಹೇಳ್ತೀನಿ. ಅದು ಅವ್ರು ಉತ್ತರ ಕರ್ನಾಟಕದವರು, ಅವ್ರ ಭಾಷೆ ಬೇರೆ, ನಮ್ಮ ಭಾಷೆ ಬೇರೆ ಇರುತ್ತೆ. ನಾನು ನಿಧಾನ ಕೇಳ್ತೀನಿ, ತಲೆ ಕೆಡಿಸ್ಕೊಬೇಡಿ
ಸ್ಲೋ ಮಾಡಿ. ಸರಿ, ಸ್ಲೋ ಮಾಡ್ತೀನಿ. ಇದು ಗೊತ್ತಾಯ್ತಲ್ಲ?
ಮ- ಹುಳಿ ಮಜ್ಜಿಗೆ, ಹುಳಿ ಮಜ್ಜಿಗೆಗೆ ತಾಮ್ರದ್ದು ಹಾಕ್ತಾ ಇದ್ದಾರೆ ಅವರು.
ಐದು ಲೀಟ್ರು.
ನಿಮ್ಮ ಹತ್ರ ಎಷ್ಟು ಇರ್ತದೆ ಅಷ್ಟು ತೊಗೊಳ್ರಿ. ಐದು ಲೀಟರ್ ಮಿನಿಮಮ್ ಒಂದು ಐದು ಲೀಟ್ರು ಅದು ಹಾಕ್ತಾ ಇದ್ದು ತಾಮ್ರದ ತುಂಡು ಹಾಕಿ ಹಿಂಗೆ ಅಳಗಾಡ್ಸ್ಕೊತಿದ್ರೆ ನಲವತ್ತೈದು ದಿನದೊಳಗೆ ತಯಾರಾಗುತ್ತೆ. ನೀವು ಐದು ಲೀಟ್ರ್ ತಗೋರಿ, ಹತ್ತು ಲೀಟ್ರ್ ತಗೋರಿ, ನಿಮ್ಗೆ ಅನುಕೂಲಕ್ಕೆ ತಕ್ಕಂಗೆ ಮಾಡ್ಕೊಳ್ರಿ. ನಲವತ್ತೈದು ದಿನ ದಿನ ಅಳಗಾಡ್ಸಿ ಅಥವಾ ನಾಲ್ಕೈದು ದಿನಕ್ಕೆ ಒಮ್ಮೆ ಅಳಗಾಡ್ಸ್ರಿ, ನಡೀತದೆ.
ಆಮೇಲೆ ಇದರಲ್ಲಿ ಆ ಮುಟ್ರೋಗ, ಮುಟ್ ಈ ಎ- ಎ- ಎಲೆ ಸುರುಳಿ ರೋಗ ಬರ್ತಲ್ಲ, ಇದರಲ್ಲೇನೆ
ಅಲ್ಲ, ಎಲೆ ಸುರುಳಿ ರೋಗ ಬೇರೆ, ಮುಟ್ಟು ರೋಗ ಬೇರೆ.
ಇದು
ಮುಟ್ಟು ರೋಗ ಅಂದ್ರೆ ಎಲೆ ಎಲೆ ಮುದುಡ್ಕೊಳ್ಳೋದು.
ಎಲೆ ಎಲೆ ಮುದುರ್ಕೊಳ್ಳೋದು, ಅದೇ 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 ಆ ರೋಗಕ್ಕೆ ಬೇಕಾಗಿತ್ತು ಅಂತಂದ್ರೆ ಇದು ಎಲೆ ಚುಕ್ಕೆ ರೋಗಕ್ಕಾಯ್ತು.
ಅದು ಭಾಷೆ ಅರ್ಥ ಆಗ್ತಾ ಇಲ್ಲ.
ಅದೊಂದು ಎರಡನೇದು. ಒಂದೊಂದು ಇದರಲ್ಲೇ ಹೇಳ್ತೇನೆ. ಇದರಲ್ಲಿ ಒಂದು ಎರಡು ಫೀಟು ಬೇವಿನ ಆ, ಗಿಡದ ಟೊಂಗೆ ಅಂತ ತಗೊಳ್ಬೇಕು. ಬೇವು ಬೇವಿನ ಗಿಡದ್ದು ಎರಡು ಫೀಟು, ಅದರಲ್ಲಿ ಎಷ್ಟು ಎಲೆಗಳು ಬರ್ತಾವೋ ಅವೆಲ್ಲ ಎಲೆಗಳು ಮತ್ತು ಕಡ್ಡಿಯನ್ನ ಕಟ್ಟಿಂಗ್ ಮಾಡಿ ಅದರಲ್ಲಿ ಹಾಕೋದು. ಆಮೇಲೆ ಎರಡು ಫೀಟು ನುಗ್ಗೆ ಗಿಡದ ಟೊಂಗೆಗಳನ್ನ, ರೆಂಬೆ ರೆಂಬೆ ಕೊಂಬೆ ಇರ್ತಾವಲ್ಲ, ಅವುಗಳನ್ನ ಕಟ್ಟಿಂಗ್ ಮಾಡಿ ಸೊಪ್ಪು ಸಹಿತ ಇದರಲ್ಲಿ ಹಾಕೋದು.
ಅಂದ್ರೆ ರೆಂಬೆ.
ಮೂರನೇದು ಕರಿಬೇವು, ಎರಡು ಫೀಟು ಕರಿಬೇವು ಗಿಡದ ಆ, ಆ, ಸೊಪ್ಪಿಂದು ರೆಂಬೆನೆ, ಅದನ್ನು ಕಟ್ಟಿಂಗ್ ಮಾಡಿ ಇದರಲ್ಲಿ ಹಾಕಿ ಸುಮಾರು ಒಂದು ಎಂಟರಿಂದ ಹತ್ತು ದಿವಸ ಇಟ್ಟರೆ ಎಂಥದ್ದೇ ಇರಲಿ ಅದು ರೋಗ, ಆ, ಇದು ಎಳೆ ಎ- ಎ- ಮುಟ್ರೋಗ ಹೊರಟು ಹೋಗುತ್ತೆ. ಎರಡದು ಇದರಲ್ಲಿ ಎಲೆ ಚುಕ್ಕೆ ಮತ್ತು ಎಲೆ.
ಇದರಂತೆ
ತಾಮ್ರದ ಚ ತಾಮ್ರದ ಏನು ಪದಾರ್ಥ ಇದ್ರೂ ಆಗತ್ತೆ. ಈ ಚಂಬು ಬೇಕಿಲ್ಲ, ತಾಮ್ರದ ಏನದ ಯಾವುದು ಯಾವ ವಸ್ತು ಇದ್ರೂ ಆಗತ್ತೆ.
ತಾಮ್ರದ ಚೊಂಬೆ ಬೇಕು ಅಂತ ಏನಿಲ್ಲ, ನಿಮ್ಮ ಮನೇಲಿ ತಾಮ್ರದ್ ಏನೇ ಇದ್ರು ಹಾಕಿ. ವಯರಲ್ಲಿ ತಾಮ್ರ ಇರುತ್ತೆ, ಏನ್ ಬೇಕಾದ್ರೂ ಹಾಕ್ಬೋದು, ತೊಂದ್ರೆ ಏನಿಲ್ಲ. ಒಟ್ಟು ತಾಮ್ರದ ಅಂಶ ಬರ್ಬೇಕು ಅಂತ ಅಷ್ಟೇ.
ನಲವತ್ತೈದು ದಿವಸ, ನಲವತ್ತೈದು ದಿವಸ.
ಹಾ ಅಲ್ಲೇ ಬಿಡೋದು, ಅದನ್ನ ಅಲ್ಲೇ ಬಿಡೋದು.
ಮತ್ತೆ ಈ ಬೇರೆ ಬೇರೆ ತರಕಾರಿ ಜಾಸ್ತಿ ಜಾಸ್ತಿ ದ್ರಾಕ್ಷಿ ಒಳಗೆ ಕಬ್ಬಿಣದ ಅಂಶ ಸ್ವಲ್ಪ ಕಡಿಮೆ ಇರ್ತದೆ. ಅದಕ್ಕೆ ಮಜ್ಜಿಗೆ ಒಳಗೆ ಈ ಕಬ್ಬಣ ತುಕ್ಕು ಹಿಡಿದಿದ್ದ ಕಬ್ಬಣ ಇದನ್ನ ಹಾಕಿದ್ರು ಸಹಿತ ಕಬ್ಬಿಣದ್ದು ಡೆಫಿಷಿಯನ್ಸಿ ನೀವು ಕಂಟ್ರೋಲ್ ಮಾಡ್ಬೋದು.
ಅದೇ ಬೇರೆ ಬೇರೆ ಹೇಳ್ತೀನಿ ಹೇಳ್ತೀನಿ
ಪಂಪಿಗೆ ಒಂದು ಲೀಟರ್ ಹಾಕೋದು, ಸ್ಪ್ರೇ ಮಾಡೋದು.
ಎಷ್ಟು ದಿವಸ ಇದು ಮಾಡ್ಬೇಕು?
ನಲವತ್ತೈದು ದಿನ ಅದು ಸಹಿತ.
ನಲವತ್ತೈದು
ಅದಾದ ನಂತರ
ಆಮೇಲೆ ಈಗ ಸಾಕಷ್ಟು ಜನ ಯೂಟ್ಯೂಬ್ ಚಾನಲ್ ಬಂದಿದ್ದಾರೆ ಅಂತ ಇದ್ದಾರೆ, ಈ ರೆಕಾರ್ಡ್ ಮಾಡ್ಕೊಂಡು ಅಷ್ಟೂ ಹೇಳ್ತಾರೆ ನಿಮ್ಗೆ, ಮತ್ತೆ ನೋಡ್ಬೋದು ಅದನ್ನ.
ದಿವಸ.
ಹ್ಮ್
ತಾಮ್ರತಕ್ಕ ಅಂತ ಇವ್ರ ಹೆಸರು ಹೇಳ್ಯಾರ. ಇವ್ರದ್ದು ಕಂಡಪಟ್ಟಿ ಲೇಟ್ ಅದೇ. ಲೇಟ್ ಪೊಸಿಷನ್ ಯಾರಿಗೂ ನಡೆಯಂಗಿಲ್ಲ. ಹ್ಞೂ, ಒಂದೇ ನಿಮಿಷ, ಒಂದು ನಿಮಿಷ ಹೇಳ್ಬಿಡ್ತೀನಿ ನಾನು, ಮೈಕ್ ತೊಗೊಂಡು ಭಾಷಣ ಮಾಡಲ್ಲ. ನಾನು ಹೇಳಿದ ಪ್ರಕಾರ ಐದು ಲೀಟ್ರ್ ಮಜ್ಜಿಗೆ ತಗೊಳ್ಳಿ, ಐದುನೂರು ಗ್ರಾಮ ಎರೆಹುಳ ತಗೊಳ್ಳಿ, ಮೂರು ದಿನ ನೆನೆ ಇಡ್ರಿ, ನಾಲ್ಕನೇ ದಿನಕ್ಕೆ ಯೂಸ್ ಮಾಡಿ. ಓಕೆ, ಶರಣಾರ್ಥಿ.
ಹರಿದ್ರಾ ರಸಾಯನ ಅಂತ ಕರಿತೀವಿ ನಾವು. ಅಂದ್ರ ಹಾ ಹರಿದ್ರಾ ರಸಾಯನ ಅಂದ್ರೆ ಇದು ಹಸಿ ಅರಿಶಿಣ. ಹಸಿ ಅರಿಶಿಣ ಈ ರೀತಿ ಜಜ್ಕೊಳ್ರಿ. ಇದು ಹಾ ಒಂದು ಕೆ ಜಿಗೆ ಒಂದು ಕೆ ಜಿ ಹಸಿ ಅರಿಶಿಣ ಜಜ್ಕೊಂಡು ಅದಕ್ಕೆ ನಾಲ್ಕರಿಂದ ಐದು ಲೀಟ್ರ್ ಕಬ್ಬಿನ ಹಾಲು ಹಾಕೋದು. ಕಬ್ಬಿನ ಹಾಲು ಹಾಕಿ ಅದನ್ನ ಎರಡು ತಿಂಗಳು ನೆನೆ ಇಡ್ರಿ. ಅದಾದ್ಮೇಲೆ ನಿಮಗೆ ಮೂರುವರೆ ವರ್ಷ ಬರ್ತದೆ ಅದು ವ್ಯಾಲಿಡಿಟಿ. ಇದನ್ನ ತಗೊಂಡು ಸ್ಪ್ರೇ ಮಾಡ್ಬೋದು. ಎದಕ್ಕೆ ಎಲೆ ಮೇಲೆ ಒಂಥರ ರಂಗೋಲಿ ಥರ ಇದು ಬಂದಿರ್ತದೆ ನೋಡ್ರಿ, ಹಾ ಅದಕ್ಕೆ ಅದು ಕಂಟ್ರೋಲ್ ಆಗುತ್ತೆ.
ಲೀಫ್ ಮೈನರ್ ಅಂತ ಹೇಳ್ತಾರೆ, ಲೀಫ್ ಮೈನರ್ ಅಂತ ಹುಳ ಅದು.
ಮತ್ತು ಬೆಂಕಿ ರೋಗ, ಸ್ವಲ್ಪ ಎಲೆ ಸುಟ್ಟಾಗತ್ತೆ, ದಂಡಿಗೆ ಸುಟ್ಟಾಗತ್ತೆ ಕಾಣ್ತದೆ, ಅದಕ್ಕೆ ಇದು ಕಂಟ್ರೋಲಿಗೆ ಬರ್ತದೆ.
ರಂಗೋಲಿ ಹುಳ.
ಮೂರುವರೆ ವರ್ಷ ವರ್ಷ ತನಕ ಬರ್ತದೆ. ಅದೇ ರೀತಿಯಾಗಿ ಶುಂಠಿ ಸಹ ನೀವು ಮಾಡ್ಬೋದು. ಹಸಿ ಶುಂಠಿ ಒಂದು ಪಂಪಿಗೆ ನೂರಿಂದ ನೂರ ಐವತ್ತು ಎಮ್ ಎಲ್ ಹಾಕೋದು. ಹಾ
ಪಂಪ್ ಅಂದ್ರೆ ಒಂದ್ ಕ್ಯಾನ್ಗೆ ಹದಿನೈದು ಲೀಟರ್ can ಇರುತ್ತೆ ಅದು, ಆ ಕ್ಯಾನ್ಗೆ
ಎವರೇಜ್ ಹದಿನೈದರಿಂದ ಇಪ್ಪತ್ತು ಲೀಟರ್ ಇರ್ತದ.
ಇಪ್ಪತ್ತು ಲೀಟರ್.
ನೂರಿಂದ ನೂರೈವತ್ತು ಎಮ್ ಎಲ್ ಹಾಕಿದ್ರೆ ಏನು ಕಡಿಮೆ ಇಲ್ಲ. ನೀವು ಎರಡ್ನೂರು ಎಮ್ ಎಲ್ ಹಾಕಿದ್ರೆ ಅದೇನು ತ್ರಾಸೇನಾಗಂಗಿಲ್ಲ, ಜಾಸ್ತಿ ಹಾಕ್ಬಾರ್ದು ಅಷ್ಟೇ. ಅದಾದ ನಂತರ ಶುಂಠಿ, ಇದು ಅದ್ರಕ ರಸಾಯನ ಅಂತ ಕರಿತೀವಿ. ಇವಾಗೆಲ್ಲ ಸಂಸ್ಕೃತ ಹೆಸರು ಅಷ್ಟೇ. ಈ ಅದ್ರಕ ಅಂದ್ರೆ ಕನ್ನಡದೊಳಗೆ ಶುಂಠಿ, ಹಾ ಹಸಿ ಶುಂಠಿ.
ಶುಂಠಿ ಶುಂಠಿ.
ಅದೇ ರೀತಿ ಇದನ್ನು ಜಜ್ಜಿ ಹಾಕೋದು. ಅದಾದ್ಮೇಲೆ ನಾಲ್ಕರಿಂದ ಐದು ಲೀಟ್ರು ಕಬ್ಬಿನ ಹಾಲು ಹಾಕ್ರಿ. ಅಥವಾ ಕಬ್ಬಿನ ಹಾಲು ನಿಮಗೆ ಸಿಗ್ಲಿಲ್ಲ ಅಂದ್ರೆ ಬೆಲ್ಲ ಹಾಕ್ರಿ, ಮೂರಿಂದ ನಾಲ್ಕು ಕೆ ಜಿ. ಆ ರೀತಿ ಅದನ್ನು ಮಾಡಿದ್ರು ನಡೀತದೆ. ಅದೇ ರೀತಿ ಬೆಳ್ಳುಳ್ಳಿ, ಇದು ಉಗ್ರ ಉಗ್ರಗಂಧ ಅಂತ ಕರೀತಾರೆ ಅದನ್ನು ಸಂಸ್ಕೃತದೊಳಗೆ. ಆ ಬೆಳ್ಳುಳ್ಳಿ ರಸಾಯನ ಸಹಿತ ನೀವು ಮಾಡ್ಬೋದು. ಇದು ಬೆಳ್ಳುಳ್ಳಿ ಜಾಸ್ತಿ ನಿಮ್ಗೆ ಏನು ರಸ ಹೀರುವ ಕೀಟಗಳೇನಿರ್ತಾವಲ್ಲ, ಕಾಂಡ ಕೊರಕ ಮತ್ತು ಕಾಯಿ ಕೊರಕ, ಸೇಮ್ ಪ್ರ ಪ್ರಮಾಣ ಒಂದು ಕೆ ಜಿಗೆ ಐದು ಲೀಟ್ರು.
ಒಂದೇ ನಿಮಿಷ.
ಇವು ಮೂರು ಆದ್ವಲ್ಲ, ಇದೇ ರೀತಿ ಬೆಲ್ಲ ನಾಲ್ಕು ಕೆ ಜಿ ಹಾಕ್ರಿ, ಜಜ್ಜಿ ಎರಡು ಮಿಕ್ಸ್ ಮಾಡಿ ಒಂದು ಡಬ್ಬಿ ಒಳಗೆ ಹಾಕಿ ಇಟ್ಬಿಡೋದು. ಎರಡು ತಿಂಗಳು ನೋಡುವಂಗಿಲ್ಲ ಅದನ್ನು. ಅದಾದ್ಮೇಲೆ ನೀವು ಫಿಲ್ಟರ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು ಮೂರುವರೆ ವರ್ಷ ತನಕ. ಅದಾದ್ಮೇಲೆ ಇದು ತತ್ತಿದೊಂದು ತೋರಿಸ್ಬಿಡು, ತತ್ತಿ ತೋರಿಸು. ಹಾಂ ತೆಗೆದು ಅದು ಯಾವ ರೀತಿ ಹಾಕೋದು ಗೊತ್ತಾಕದಲ್ಲ, ಇದು ಈ ಡಬ್ಬಿ ಒಳಗೆ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡೋದು. ತತ್ತಿ, ಹಾಂ, ಒಂದು ಜಗ್ ಮೊಟ್ಟೆ,
ಮೊಟ್ಟೆ ಮೊಟ್ಟೆ ತತ್ತಿ ಅಂದ್ರೆ ಮೊಟ್ಟೆ.
ಮೊಟ್ಟೆ ಮೊಟ್ಟೆ ತತ್ತಿ ಅಂದ್ರೆ ಮೊಟ್ಟೆ.
ತತ್ತಿ ಅಂದ್ರೆ ನಮ್ಮ ಭಾಷೆ ಸ್ವಲ್ಪ ಸಮಸ್ಯೆ.
ಇರ್ಲಿ ಇರ್ಲಿ ಪರವಾಗಿಲ್ಲ, ನೀವು ಏನಪ್ಪ ಅಂದ್ರೆ ಹೇಳಿ, ನಾನು ಹೇಳ್ತೀನಿ.
ಹಾಂ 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 ಅಂದ್ರೆ ನಾಲ್ಕು ತತ್ತಿ, ನಾಲ್ಕು ತತ್ತಿಗೆ ನಿಮಗೆ ಹೆಚ್ಚು ಕಮ್ಮಿ ಐವತ್ತರಿಂದ ಅರವತ್ತು ನಿಂಬೆ ಹಣ್ಣಿನ ರಸ ಆಗ್ಬೇಕು. ಐವತ್ತರಿಂದ ಅರವತ್ತು ನಿಂಬೆ ಹಣ್ಣಿನ ರಸನ ಇದ್ರೊಳಗೆ ಒಂದು ಮುಚ್ಚಳ ಇರುವಂಥ ಡಬ್ಬಿ ಇರ್ಬೇಕು. ಆ ಮುಚ್ಚಳ ಇರುವಂಥ ಡಬ್ಬಿಗೆ ಈ ರಸ ಮೊದಲು ಹಿಂಡ್ಕೊಂಡು ಅದಾದ್ಮೇಲೆ ಇದನ್ನ ತತ್ತಿ, ಈ ಮೊಟ್ಟೆ, ಮೊಟ್ಟೆನ ಪೂರ್ತಿ ಒಡೆದು ಹಾಕ್ಬೇಕು ಅದ್ರೊಳಗೆ ಹಾಕಿ. ಹಾಂ ಹಾಂ ನಡೀತು ನಡೀತು.
ಅದು ಮೊಳಗ್ಬೇಕು, ಮೊಟ್ಟೆಗಳು ಮೊಳಗ್ಬೇಕು ರಸದಲ್ಲಿ.
ಅದು ಮುಳುಗ್ಬೇಕು. ನಾಟಿ ನಾಟಿ ಕೋಳಿ ಮೊಟ್ಟೆ ಇದ್ರೆ ಬಹಳ ಒಳ್ಳೇದು. ಇಲ್ಲ ಅಂದ್ರೆ ನಾಲ್ಕು ಮೊಟ್ಟೆ
ನಾಲ್ಕು ಮೊಟ್ಟೆ ಮುಳುಗುವಷ್ಟು ರಸ.
ಇದನ್ನ ಪಂಪಿಗೆ ಎಪ್ಪತ್ತು ಎಮ್ ಎಲ್ ಹಾಕಿ ಸ್ಪ್ರೇ ಮಾಡಿ.
ಎಷ್ಟು ದಿನ ಬಿಡಬೇಕು?
ಇದು ಓಪನ್ ಮಾಡಿದ್ರು ನಡೀತದ ಅಥವಾ ಒಡೆದ್ರು ನಡೀತದ, ಎರಡೂ ನಡೀತದ.
ಒಂದ್ ಕೆಲಸ ಮಾಡ್ರಿ, ಇದು ಮೊಟ್ಟೆ ಇದೆಯಲ್ಲ, ಈ ನಾಲ್ಕು ಮೊಟ್ಟೆಗಳನ್ನ ಹಾಕ್ರಿ. ಆ ನಂತರ ಈ ಮೊಟ್ಟೆ ಮುಳುಗುವಷ್ಟು ನಿಂಬೆ ರಸ ಹಾಕ್ಬೇಕು. ಒಂದ್ ಎರಡ್ ಮೂರು ದಿವಸ ಬಿಡಬೇಕು. ಆ ನಂತರ ಒಂದು ನಾಲ್ಕರಿಂದ ಐದು ಲೀಟರ್ ಹಾಲು ಇದಕ್ಕೆ ಸೇರಿಸಿ ಇದನ್ನ ಸುಮ್ಮನೆ ಒಂದು ಹತ್ತು ದಿವಸ ಇಟ್ಬಿಡಿ. ಓಪನ್ ಲೂಸ್ ಆಗಿಡಿ, ಇಟ್ಬಿಡಿ. ಆ ನಂತರ ಈ ಹೂಗಳು ಉದುರೋದಕ್ಕೆ ಉದುರೋ ಸಮಸ್ಯೆ ಇತ್ತು ಅಂತಂದ್ರೆ ಅದಕ್ಕೆ ಒಳ್ಳೆ ಹೆಲ್ಪ್ ಆಗುತ್ತೆ. ಇದು ಹೂ ಉದುರೋದನ್ನ ನಿಲ್ಲಿಸುತ್ತೆ. ಯಾವುದೇ ತರಕಾರಿ ಆಗಿರ್ಬೋದು, ಹಣ್ಣಿನ ಗಿಡಗಳಾಗಿರ್ಬೋದು, ಯಾವುದೇ ಗಿಡಗಳು ಹೂ ಉದುರಬಾರ್ದು ಅಂತಿದ್ರೆ ಇದನ್ನ ಸ್ಪ್ರೇ ಮಾಡ್ಬೋದು. ಆ ಎಲ್ಲ ಬಂತು, ಒಟ್ಟು ಎಲ್ಲೆಲ್ಲಿ ಹೂ ಇದೆ ಅಲ್ಲೆಲ್ಲ ಹೂ ಉದುರಬಾರ್ದಾಗಿತ್ತಂದ್ರೆ ಇದು ಒಂದು. ಇನ್ನೊಂದು, ಹೂ ಬಂದಿತ್ತು ಉದುರ್ತಿತ್ತು ಅಂತಂದ್ರೆ ಇನ್ನೊಂದು ಹೇಳ್ತೇನೆ. ಒಂದು ಗಡಿಗೆ ತಗೊಳ್ಳೋದು ಅಥವಾ ಒಂದು ಮಡಿಕೆ ಮಡಿಕೆ ಅಥವಾ ಒಂದು ಬುಟ್ಟೆ ತಗೊಳ್ಳೋದು, ಅದರಲ್ಲಿ ಬೆರಣಿಗಳನ್ನ ಸುಟ್ಟು ಬೆಂಕಿ ಮಾಡೋದು. ಮಾಡಿ ಅದರಲ್ಲಿ ಒಂದು ಎರಡು ಚಮಚ, ಎರಡು ಸ್ಪೂನು ಈ ಒಣ ಮೆಣಸಿ ಮೆಣಸಿಕಾಯಿ ಪುಡಿ, ಒಣಮೆಣಸಿಕಾಯಿ ಪುಡಿ, ಆಮೇಲೆ ಒಂದು ಚಮಚ ಅರಿಶಿಣದ ಅರಿಶಿಣ ಪುಡಿ, ಆಮೇಲೆ ಹೆಣ್ಮಕ್ಳು ಈ ತಲೆ ಬಾಚ್ಕೊಂಡ ನಂತರ ಕೂದಲು ಉಳಿದಿರ್ತಾವಲ್ಲ, ಆ ಕೂದಲುಗಳನ್ನ ಅದರಲ್ಲಿ ಹಾಕಿ ಅಲ್ಲಲ್ಲಿ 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 ಹೊಲದಲ್ಲಿ ಇಡಬೇಕು. ಅದು ಎಷ್ಟು ಏರಿಯಾ ಕವರ್ ಮಾಡುತ್ತೆ ಹೊಗೆ ಅಷ್ಟು ಏರಿಯಾ. ಹೀಗೆ ತಾವು ಮಾಡಿದರೆ ಈ ಹೂಗಳು ಉದುರೋ ರೋಗ ನಿಂತು ಹೋಗುತ್ತೆ, ಹೂಗಳು ಉದುರೋ ಸಮಸ್ಯೆ ನಿಂತು ಹೋಗುತ್ತೆ. ಎರಡು ಉಪಾಯಗಳು, ಒಂದಿದು, ಒಂದು ಅದು. ಯಾರಿಗೆ ಯಾವ್ದು ಸಾಧ್ಯನೋ ಅದು ಮಾಡ್ಬೋದು.
ನೆಕ್ಸ್ಟ್ ಹ್ಯೂಮಿಕ್ ಆಸಿಡ್ ಬರ್ಕೊಳ್ರಿ, ಒಂದು ಡಬ್ಬಿ ಕೊಡ್ರಿ. ಹಾಂ,
egg amino acid ಆಯ್ತು.
ಹ್ಞೂ
ಈ ಈ egg amino acid ಏನು ಮಾಡಿ ತೋರಿಸಿದ್ರು ನಿಂಬೆಹಣ್ಣು ಮತ್ತೆ ಎಗ್ಗು, ಇದ್ರ ಜೊತೆನಲ್ಲಿ ಫಿಶ್ ಅಮೈನೋ ಆಸಿಡ್ ಅಂತಾನೂ ಕೂಡ ಮಾಡ್ಕೋಬಹುದು. ಇಷ್ಟು ನಿಂಬೆಹಣ್ಣು ಹಾಕೋದಕ್ಕೆ ಇದಕ್ಕೆ ನಿಮಗೆ ಇರ್ಲಿಲ್ಲ ಅಂತಂದ್ರೆ ಆ ಎರಡು ಕೆ ಜಿ ಬೆಲ್ಲ, ಎರಡು ಕೆ ಜಿ ಮೀನು, ಅವದನ್ನ ಕಟ್ ಮಾಡಿ ಒಂದು ಡಬ್ಬದಲ್ಲಿಟ್ಟು ಇಪ್ಪತ್ತೊಂದು ದಿನದ ನಂತರ ಆರು ತಿಂಗಳ ತನಕನೂ ಬಳಸ್ಬೋದು. ಸೇಮ್ ವರ್ಕ್ ಆಗುತ್ತೆ. ಯಾವುದೇ ವೆಜಿಟೇಬಲ್ ಫ್ಲವರ್ ಡ್ರಾಪ್ ಔಟ್ ಆಗ್ತಿದ್ರೆ, ಬೆಳವಣಿಗೆ ಕುಂಠಿತ ಆಗಿದ್ರೆ ಅಂಥ ಸಂದರ್ಭದಲ್ಲಿ fish amino acid, egg amino acid ಮಾಡ್ಬೋದು. ಇದ್ರ ಜೊತೆನಲ್ಲಿ ಈ ಸೋಯಾಬೀನ್ ಇದ್ರೆ ಸೋಯಾಬೀನ್ ಕೂಡ ಪರ್ಮಿಟೇಷನ್ ಮಾಡಿ ಈ egg amino acid ಮತ್ತೆ ಏನು ಫಿಶ್ ಅಮೈನೋ ಆಸಿಡ್ ಮಾಡಿದ್ವಿ ಅದೇ ರೀತಿ ಮಾಡ್ಬೋದು.
ಎಷ್ಟು ಎಮ್ ಎಲ್ ಪ್ರಮಾಣ ಇದು?
ಹಾ,
ಪ್ರಮಾಣ ಎಷ್ಟು ಎಮ್ ಎಲ್? ಎಷ್ಟು ಎಮ್ ಎಲ್ ಹಾಕ್ಬೇಕು ಒಂದು ಟ್ಯಾಂಕ್?
ಒಂದ್ ಒಂದ್ ಪಂಪ್ಗೆ ಒಂದ್ ಪಂಪ್ಗೆ ನಾವು ಇಪ್ಪತ್ತೈದರಿಂದ ಐವತ್ತು ಎಮ್ ಎಲ್ ತನಕ ಹಾಕೋತೀವಿ ಒಂದು ಕ್ಯಾನ್ಗೆ. ಹದಿನೈದು ಲೀಟರ್ can ಇರುತ್ತಲ್ಲ ಅದಕ್ಕೆ ನೂರ ಎಮ್ ಎಲ್ ತನಕ.
ಇಪ್ಪತ್ತೈದು ಸಾಕಾ?
ನಿಮ್ದು ಯಾವ ಸ್ಟೇಜಲ್ಲಿ ಇದೆ ಅದನ್ನ ನೋಡ್ಕೊಂಡು ಮಾಡ್ಬೇಕು. ದೊಡ್ಡ ಗಿಡ ಆದ್ರೆ ಸ್ವಲ್ಪ ಜಾಸ್ತಿ ನೂರ ಎಮ್ ಎಲ್ ತನಕನೂ ಹಾಕೋಬಹುದು. ಸಣ್ಣ ಗಿಡಗಳಾದಾಗ ಕಡಿಮೆ ಹಾಕೋಬೇಕಾಗತ್ತೆ. ಅದ್ರದ್ದು ಬೆಳವಣಿಗೆ ಹೆಂಗಿದೆ ವೆಜಿಟೇಬಲ್ಸ್ದೋ ಅಥವಾ ಫ್ರೂಟ್ಸ್ದೋ ಮರದ್ದೋ ಅದನ್ನ ನೋಡ್ಕೊಂಡು ಮಾಡ್ಬೇಕು. ಎಲ್ಲದಕ್ಕೂ ಒಂದೇ ರೀತಿ ಅಪ್ಲಿಕೇಶನ್ಸ್ ಏನೋ ಇರೋದು. ಯಾವುದು? ಇಪ್ಪತ್ತೊಂದು ದಿವಸ, ಇಪ್ಪತ್ತೊಂದು ದಿವಸ
ಆ ಮೀನು ಬೆಲ್ಲನ ಇಪ್ಪತ್ತೊಂದು ದಿನ ಇಟ್ರೆ ಫುಲ್ ಕರಗ್ಬಿಡುತ್ತೆ ಅದು. ನಿಮ್ಗೆ ಮೀನೇ ಇರಲ್ಲ ಅದರಲ್ಲಿ, ಲಿಕ್ವಿಡ್ ಆಗ್ಬಿಡುತ್ತೆ, ಫುಲ್ ಲಿಕ್ವಿಡ್ ತರ ಆಗ್ಬಿಡುತ್ತೆ. ಆ ಲಿಕ್ವಿಡ್ ನ ಯೂಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ.
ಅದೇ ರೀತಿ ಹ್ಯೂಮಿಕ್ ಆಸಿಡ್ ಇದು. ಇದನ್ನು ಇಪ್ಪತ್ತರಿಂದ ಇಪ್ಪತ್ತೈದು ಕುಳ್ಳಾಗಬೇಕು. ಒಂದು ಎರಡುನೂರು ಲೀಟ್ರದ್ದು ಒಂದು ಬ್ಯಾರಲ್ ಇರ್ತದೆ.
ಬೆರಣಿ ಬೆರಣಿ ಇಪ್ಪತ್ತೈದು ಬೆರಣಿ ತಗೊಬೇಕು ಅಂತ ಹೇಳ್ತಾ ಇದ್ದಾರೆ ಅವರು.
ಈ ಬೆರಣಿ ಬೆರಣಿ ಇವು ಸ್ವಲ್ಪ ಸಣ್ಣ ಅದಾವು, ದೊಡ್ಡ ಇರ್ಬೇಕು, ಕೈ ಆಗಲ ಇರುವಂಥವು ಇಪ್ಪತ್ತೈದು ಕುಳ್ಳು.
ಸಗಣಿ ಬೆರಣಿ ಪ್ರತಿ ಒಂದು ಏನ್
ಅದನ್ನು ಹಾಕಿ ಅದು ಪೂರ್ತಿ ನೀರು ತುಂಬಬೇಕು. ಅದಾದಮೇಲೆ ಒಂದು ಲೀಟ್ರು ದೇಶಿ ಆಕಳ ಹಾಲು ಹಾಕ್ಬೇಕು. ಹಾಕಿ ಈ ನಾಲ್ಕು ಗಿಡದ ಕೆಳಗಿನ ಮಣ್ಣು ಮಣ್ಣು ಇರ್ತದಲ್ಲ, ಅವು ಯಾವ ಗಿಡ ಅಂತಂದರೆ ಆಲ, ಅರಳಿ, ಹತ್ತಿ, ಬಸರಿ, ಉಮ್ಮತ್ತಿ, ಹುಣಸೆ, ಬೇವು, ನೀರ್ಲನ್ನು, ಹಲಸಿನನ್ನು, ಇಂತಹ ಗಿಡಗಳೇನಿರ್ತಾವಲ್ಲ ಅದ್ರ ಜ ಗಿಡಕ್ಕೆ ಜಾಸ್ತಿ ಪಕ್ಷಿ ಪ್ರಾಣಿಗಳು ಕುಂದಿರ್ತಿರ್ಬೇಕು. ಅಂಥ ಗಿಡದ ಕೆಳಗಿನ ಮಣ್ಣು ತರಬೇಕು, ಒಂದೊಂದು ಬಗಸೆ ಮಣ್ಣು. ಆ ನಾಲ್ಕು ಬಗಸೆ ಮಣ್ಣನ್ನು ಮಿಕ್ಸ್ ಮಾಡಿ ಅದನ್ನು ಹಾಕಿ ಒಂದು ವಾರ ಅಳಗಾಡ್ಸೋದು. ಅದನ್ನು ಎರಡು ದಿನಕ್ಕೊರ ಒಮ್ಮೆ ಅಳಗಾಡಿಸಿ ಅಥವಾ ಪ್ರತಿದಿನ ಒಮ್ಮೆ ಆದರೂ ಅಳಗಾಡಿಸ್ರಿ. ಒಂದು ವಾರದ ನಂತರ ಅದು ನಿಮ್ಗೆ ಹ್ಯೂಮಿಕ್ ಆಸಿಡ್ ಆಗಿ ಕನ್ವರ್ಟ್ ಆಕ್ಕದ. ಅದನ್ನು ಡೈರೆಕ್ಟ್ ಪಂಪಲ್ಲಿ ತುಂಬಿ ಸ್ಪ್ರೇ ಮಾಡಿದರೂ ನಡೀತದ, ಡ್ರೆಂಚಿಂಗ್ ಮಾಡಿದರೂ ನಡೀತದ, ಅಥವಾ ನೀರಲ್ಲಿ ಬಿಟ್ಟರು ನಡೀತದ. ನೀರಲ್ಲಿ ಬಿಡೋದಾತು ಅಂದ್ರೆ ಒಂದು ಬ್ಯಾರಲ್ಲಿಗೆ ಐದು ಲೀಟ್ರು ಹಾಕ್ಬೇಕು. ಅದು ಸ್ಪ್ರೇ ಮಾಡೋದಿತ್ತು ಅಂದರೆ ಡೈರೆಕ್ಟ್ ಅದನ್ನು ತುಂಬಿ ನೀವು ಸ್ಪ್ರೇ ಮಾಡ್ಬೋದು. ಇದು ಎರಡು ತಿಂಗಳಷ್ಟೇ ವ್ಯಾಲಿಡಿಟಿ ಇರ್ತದೆ, ಅದಕ್ಕಿಂತ ಹೆಚ್ಚಿಗೆ ಮುಂದೆ ಉಪಯೋಗಕ್ಕೆ ಬರಂಗಿಲ್ಲ.
ಎರಡು ತಿಂಗಳ ನಂತರ ಬೇಕು ಅಂದ್ರೆ ಒಂದಿಷ್ಟು ಬೆಲ್ಲ ಹಾಕ್ಬೇಕು.
ಹಾಂ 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 ತೋರಿಸ್ ತೋರಿಸ್ ತೋರಿಸಿ ನೀರು ಹಾಕಿ ಎರಡು ನೂರು ಲೀಟ್ರ್ ಇದರಷ್ಟೇ ತೋರಿಸ್ತೀವಿ.
ಹುಳ್ಳನ್ನು ಹಾಕಿ. ಹಾಂ, ಹ್ಯೂಮಿಕ್ ಆಸಿಡ್ ಹೇಳಿದ್ನಲ್ಲ,
ಈ ಬೆರಣಿ ಅದಾವಲ್ಲ, ಇವು ಎಷ್ಟು ಸಾಧ್ಯ ಐತೆ ಅಷ್ಟು. ಈಗ ನಾವು ಈ ಬೆರಣಿಗಳು ಏನಿವೆ ಅಲ್ಲ, ಈ ಬೆರಣಿಗಳು ಇವು ನಾವು ಆರ್ಟಿಫಿಷಿಯಲ್ ಆಗಿ ಮಾಡಿದಂಥವುಗಳಿವೆ. ಒಂದ್ ವೇಳೆ ಹೊಲದಲ್ಲೇ ಅಲ್ಲಲ್ಲಿ ಬಿದ್ದಂಥ ಬೆರಣಿಗಳು ಸಿಕ್ಕರೆ ಇದಕ್ಕಿಂತಲೂ ದುಪ್ಪಟ್ಟು ಪರಿಣಾಮ ಇದರಲ್ಲಿ ಬರುತ್ತೆ ಹ್ಯೂಮಿಡಿಕ್ ಹ್ಯೂಮಿಡ್ ಹ್ಯೂಮಿಡಿಕ್ ಹ್ಯೂಮಿಕ್ ಆಸಿಡ್ನಲ್ಲಿ. ಇದು ನೈಸರ್ಗಿಕವಾಗಿ ಬಿದ್ದಿತ್ತು ಅಂಥ ಬೆರಣಿಗಳು ಸಿಕ್ಕರೆ ತುಂಬಾ ಒಳ್ಳೆಯದು. ಆ
ಹೇಳಿ ಸರ್, ಹೇಳಿ ಸರ್, ಏನು
ಹಸಿ ಸಗಣಿ ಹಾಕುವಾಗಿಲ್ಲ. ಇದು ಸುಮಾರು ಕನಿಷ್ಠ ಒಂದು ಆರು ತಿಂಗಳು ಹೋಗಿರ್ಬೇಕು ಇದಕ್ಕೆ. ಎಷ್ಟು ಹಳೇದಾಗಿರುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಹಾಗಿದ್ರೆ ಮತ್ತೆ ಸಗಣಿನ ಹಾಕ್ಲಿಕ್ಕೆ ಹೇಳ್ತಿದ್ದೇವಲ್ಲ, ಇದನ್ನ ಹಾಕ್ಲಿಕ್ಕೆ ಹೇಳಿ. ಒಟ್ಟು ಜನ ಈಜಿ ವೇ ಎಷ್ಟು ಹುಡುಕ್ತಾ ಇದ್ದಾರೆ.
ಹಾ, ಸುಲಭ ಹಾಗೂ ಸುಖ ಜೀವನ.
ಹಾಂ ಹಾಕಿ. ನಾಲ್ಕು ಗಿಡದ ಕೆಳಗಿನ ಮಣ್ಣು ಹಾಕ್ರಿ.
ಆರು ಮರಗಳ, ನಾಲ್ಕು ಮರಗಳ ಕೆಳಗಿಂದ
ನಾಲ್ಕು ಮರಗಳ ಕೆಳಗಿನ ಮಣ್ಣು ಒಂದೊಂದು ಪಗ್ಸೆ ಒಂದು ವಾರದಾಗ ರೆಡಿ ಆಗುತ್ತೆ.
ಏಳು ದಿವಸ.
ಒಂದ್ ಸೆಕೆಂಡ್, ಇದು ರೆಡಿ ಆಯ್ತು ಇಲ್ಲ ಹೆಂಗ್ ಗೊತ್ತಾಗುತ್ತೆ ಅಂತ ಹೇಳ್ತಾರೆ.
ಹ್ಞೂ ಮೇಲೆ ಕೆನೆ ಥರ ಒಂದು ಸಣ್ಣ ಲೇಯರ್ ತಯಾರಾಗಿರ್ತದೆ, ಅವಾಗ ರೆಡಿ ಆಗೈತಿ ಅಂತ ಅರ್ಥ. ಇದು ತೆಗೀರಿ ನೆಕ್ಸ್ಟ್.
ಒಂದ್ ನಿಮಿಷ. ಹ್ಯೂಮಿಕ್ ಆಸಿಡ್ ಎಲ್ಲ ತುಂಬಾ ಗೊತ್ತೇ, ಅಂದ್ರೆ ಫೈನಲಿ ನಮ್ಮ organic ಮ್ಯಾಟ್ರು ಸಗಣಿ ಗೊಬ್ಬರ ಆಗ್ಬೋದು, ಯಾವುದೇ ಗೊಬ್ಬರ ನಾವು ಹಾಕಿದ್ರು ಅಲ್ಟಿಮೇಟ್ ಆಗಿ ಅದು ಹಾಕ್ಬೇಕು, ಹ್ಯೂಮಿಕ್ ಆಸಿಡ್ ಹಾಕ್ಬೇಕಾಗಿರೋದು. ಹ್ಯೂಮಿಕ್ ಆಸಿಡ್ ಹೆಚ್ಚಾಕೋದ್ರಿಂದಲೇ ನಮ್ಮ ಹೊಸ ಬೇರ್ಗಳು ಬರುವಂತದ್ದು, ಮತ್ತೆ ಭೂಮಿನಲ್ಲಿ ಪೋಷಕಾಂಶ ಇದ್ರೂನು ಗಿಡಗಳು ತೊಳಕ್ ಆಗ್ತಿರಲ್ಲ, ಸಮಸ್ಯೆ ಆಗ್ತಿರಲ್ಲ, ಅದು ನಾನ್ ಅವೈಲೇಬಲ್ ಫಾರ್ಮ್ ಅಲ್ಲಿ ಇರುತ್ತೆ. ಅವೈಲೇಬಲ್ ಫಾರ್ಮ್ ಬರ್ಬೇಕು ಅಂದಾಗ ಈ ಹ್ಯೂಮಿಕ್ ಆಮ್ಲ ಚೆನ್ನಾಗಿ ಬೇಕಾಗಿರುತ್ತೆ. ಜಾಸ್ತಿ ಬಂದಷ್ಟು ಗಿಡಗಳ ಬೆಳವಣಿಗೆ ಚೆನ್ನಾಗಾಗುತ್ತೆ. ಅದು ತುಂಬಾ ಮುಖ್ಯವಾದದ್ದು, ನಾವು ಮಿಸ್.